ಗರ್ಭ ಧರಿಸದೆ ಹಾಲು ನೀಡುತ್ತಿರುವ ಮೇಕೆ ಮರಿ. ಸಾಮಾನ್ಯವಾಗಿ ಪ್ರಾಣಿ ಸಂಕುಲದಲ್ಲಿ ಹೆಣ್ಣು ಜೀವಿಗಳು ಗರ್ಭಧರಿಸಿ ಮಕ್ಕಳಾದ ಮೇಲೆ ತಾಯಿ ಹಾಲುಣಿಸುವುದು ನಿಸರ್ಗದತ್ತವಾಗಿದೆ. ಆದರೆ ಇಲ್ಲೊಂದು ಮೇಕೆ ಮರಿ ಗರ್ಭ ಧರಿಸದೆ ಹಾಲು ನೀಡುತ್ತಿರುವುದು ಅಚ್ಚರಿ ಮೂಡಿಸಿದೆ. ಅಥಣಿ ತಾಲೂಕಿನ ಕಲ್ಲುತ್ತಿ ಗ್ರಾಮದ ಅಣ್ಣಪ್ಪ ಬಾಬು ನಾಯಿಕ್ ಎಂಬುವವರ 1.5 ತಿಂಗಳ ಮೇಕೆ ಮರಿಯೊಂದು ಹಾಲು ನೀಡುತ್ತಿದೆ.
ಜರ ಕುತ್ತಿಗೆ ಹಿಡಿದ್ರಿ ಮಾದೇವ, ಕುತ್ತಿಗೆ.
ಅಚ್ಚರಿಯ ಸಂಗತಿ ಅಂದರೆ ಎಲ್ಲ ಮೇಕೆಗಳಿಗೂ ಎರಡು ಮೊಲೆಗಳಿದ್ರೆ ಈ ಮೇಕೆ ಮರಿಗೆ ನಾಲ್ಕು ಮೊಲೆಗಳಿದ್ದು ತಿನ್ನಲು ಯೋಗ್ಯವಾದ ಹಾಲು ನೀಡುತ್ತಿದೆ.
ಇಟ್ಟದಾವ್ರಿ ಮರಿ.
ಮರಿ ಸಣ್ಣ.
ಹ್ಞೂ, 1.5 ತಿಂಗಳಾಗೈತಿ ವೇದ.
ಹ್ಮ್. ಹ್ಮ್.
ಈಚೆ ಕಡೆ ಕೈ ತೆಗೀರಿ ಅಜ್ಜ ಜರ.
ಈಚೆ ಕಡೆ ಕೈ ತೆಗಿಯದ. ಹಾ.
ಕ್ಯಾಮ್ರಾ ಕಾಣ್ಬೇಕು.
ಹ್ಮ್.
ಹಾ, ಬರೀ ಹಾಲಾಡ್ಸ್ಲಿ.
ಹ್ಮ್. ಹ್ಮ್.
ಅಜಾಬ್ ಅಜಾಬ್ ಎಲ್ಲ. ನೀವೊಂದು
ಗಪ್ ಗಪ್.
ನೋಡಿ.
ಹ್ಮ್.
ಹಾಲು ಪಿಡ ಬರ್ತದೆ.
ಪಸಂದ ಹಿಂಡ್ತೈತ್ರಲ್ಲ.
ಎಂದ ಹಿಂಡಿದೀವಪ್ಪ.
ಹಿಂಡಿ ತೆಗಿತೀವ್ರಿ ಹಿಂಗೆ.
ಹ್ಮ್.
ಹಿಂಗೆ ನೆಲಕ್ಕೆ ಹೋಗೋದು ಬಿಡ್ತೀವಿ ರೀ. ರಾತ್ರಿ ಬಂದಿರ್ತಾರಲ್ಲ, ಹರಿವತ್ತಿ ಇಟ್ಟು ಹಿಡಿದ್ರೆ ಬಿ ಎರಡು ಇಟ್ಟು ಇಟ್ಟು ದಾರಿ ಇರ್ತಾವೆ.
ಹ್ಮ್.
ಹ್ಞೂ.
ಶ್ರೀ ಮಹಾಪ್ರತ್ಯಾಂಗಿರ ಚೌಡೇಶ್ವರಿ ಜ್ಯೋತಿಷ್ಯ ಫಲ, ಪಂಡಿತ್ ವೈದ್ಯ ಮೋಡಿ ರಾಮಜ್ಜ, ಶ್ರೀ ಆಂಜನೇಯ ಸ್ವಾಮಿಯ ಆರಾಧಕರು, Indian famous astrologer. Get 100% solutions to all your problems. Shri Pratyangira ದೇವಿಯನ್ನು ವಶಪಡಿಸಿಕೊಂಡಿರುವ ಮೋಡಿ ರಾಮಜ್ಜನವರು ರಾಜಮೋಡಿ, ರಕ್ತಮೋಡಿ ಹಾಗೂ ತಾಳೆಗರಿ ಮತ್ತು ನಿಮ್ಮ ಧ್ವನಿಯ ಮೂಲಕ ನಿಮ್ಮ ಭವಿಷ್ಯವನ್ನು ನಿಖರವಾಗಿ ಹೇಳುತ್ತಾರೆ. ಫೋನಿನ ಮೂಲಕ ನೇರ ಪರಿಹಾರ, ಪರಿಹಾರದಲ್ಲಿ ಚಾಲೆಂಜ್. ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ಹಣಕಾಸು, ದಾಂಪತ್ಯ, ಲೈಂಗಿಕ, ಡಿವೋರ್ಸ್ ಪ್ರಾಬ್ಲಮ್, ಭೂಮಿ ವಿಚಾರ, ಪ್ರೇತ ಬಾಧೆ, ಚರ್ಮದೋಷ, ಬುದ್ಧಿಮಾಂದ್ಯ, ಕುಡಿತ ಚಟ ಬಿಡಿಸಲು, ಪಾರ್ಶ್ವವಾಯು, ಸಂಧಿವಾತ ದೋಷ, ಮಾಟ ಮಂತ್ರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಶತ್ರುನಾಶ, ಜನವಶ, ಲಕ್ಷ್ಮೀವಶ, ಸ್ತ್ರೀ.
ವಶ, ಪುರುಷ ವಶ, ಗಂಡ ಮಕ್ಕಳು ಮಾತು ಕೇಳದಿದ್ದರೆ, ಅತ್ತೆ ಸೊಸೆ ಕಲಹ, ಇನ್ನಿತರ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಪ್ರತ್ಯಾಂಗಿರ ದೇವಿಯ ಅನುಗ್ರಹದಿಂದ ಅಖಂಡ ಬಲಿಷ್ಠ ಮಾಂತ್ರಿಕ ಮೋಡಿ ಪದ್ಧತಿ ಪೂಜೆಯಿಂದ ಮೋಡಿಗಾರ ಮೋಡಿ ರಾಮಜ್ಜನವರಿಂದ ಕೇವಲ 3 ದಿನಗಳಲ್ಲಿ ಶಾಶ್ವತ ಪರಿಹಾರ. ವಿಶೇಷ ಸೂಚನೆ: ಮದುವೆ ಮತ್ತು ಮಕ್ಕಳ ವಿಳಂಬಕ್ಕೆ ಆಂಜನೇಯ ಸ್ವಾಮಿಯ ಅನುಗ್ರಹದಿಂದ ವಿಶೇಷ ಪರಿಹಾರ ತಿಳಿಸುತ್ತಾರೆ. ನಿಮ್ಮ ಒಂದು ಕರೆ ನಿಮ್ಮ ಭವಿಷ್ಯವನ್ನು ಬದಲಿಸಬಲ್ಲದು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008220252.